ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಅವ್ರು ಬಿಟ್ಟು ಇವ್ರು ಬಿಟ್ಟು ಅವ್ರು ಯಾರು? ಏನು ಮಾರಾಯ, ನೀನು 50 ರೂಪಾಯಿ ಕದಿಯೋದಾ? ಏ ಸುಮ್ಮನಿರೋ, ನಾನು 50 ಕದ್ದರೆ ಅವ 100 ಕದ್ದಿಲ್ವ? ಆದರೆ ಇಲ್ಲಿ ಕದಿಯೋದು ತಪ್ಪು ಅಂತ ಯಾರೂ ಒಪ್ಪಿಕೊಳ್ಳೋದಕ್ಕೆ ತಯಾರಿಲ್ಲ. ಅದಕ್ಕೆ ಅಂದಿದ್ದು ಅವ್ರು ಬಿಟ್ಟು ಇವ್ರು ಬಿಟ್ಟು ಅವ್ರು ಯಾರು ಅಂತ. ಅದೇ ಮಾದರಿ ಅರ್ಕಾವತಿ ಬಡಾವಣೆ ಪ್ರಕರಣ. ಅಂದಿನ CM Dharmasingh ಅರ್ಕಾವತಿಗೆ ಫೌಂಡೇಶನ್ ಹಾಕಿದರೆ 2020 ಸರ್ಕಾರದ ಕುಮಾರಸ್ವಾಮಿ, ಯಡಿಯೂರಪ್ಪ, ಸಿದ್ದರಾಮಯ್ಯ ತನಕ ತೋರು ಬೆರಳು ಬೆರಳು ನೇರ ತೋರಿಸೋ ಧೈರ್ಯ ಯಾರಿಗೂ ಇಲ್ಲ. ಯಾಕೆಂದರೆ ಎಲ್ಲರ ಕೈಲೂ ಸುಣ್ಣ ಮೆತ್ತಿದೆ. ಮೂಡ ಹಿನ್ನೆಲೆಗೆ ಸರಿಯುತ್ತಿದ್ದರೆ ಅರ್ಕಾವತಿ ಮತ್ತೆ ಮುನ್ನೆಲೆಗೆ. ಹೋದೆಯ ಪಿಶಾಚಿ ಅಂದರೆ ಬಂದೇ ಗವಾಕ್ಷಿಯಲ್ಲಿ ಹಾಗೆ ಅರ್ಕಾವತಿ ಪಿಶಾಚಿ ಕೇಸು. ಆದರೆ ಮನೆ ಕಟ್ಟಿದವರು, ಅಧಿಕಾರಿಗಳು, ಸ್ಫೋಟಿಸಿದ ರಾಜಕೀಯ ಪಾಪ ಎಲ್ಲದರ ಒಟ್ಟು ಮೊತ್ತವೇ ಅರ್ಕಾವತಿ. BDA ಬಡಾವಣೆ ಹಗರಣ ಬಿಚ್ಚಿಡುವ ಪ್ರಯತ್ನ ಇಲ್ಲಿದೆ. ಗೆಳೆಯರೇ, ಮೀಡಿಯಾ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಮೂಡ ಹಗರಣ ಮೊದಲು ಅರ್ಕಾವತಿ. ಇದು ಕೇವಲ ಭೂ ಹಗರಣವಲ್ಲ, ಇದರ ಹಿಂದೆ ಅಧಿಕಾರದ ಆಸೆ, ನೈತಿಕತೆಯ ಹೀನತೆ ಇದೆ. 2003ರಲ್ಲಿ ಅರ್ಕಾವತಿ ಲೇಔಟ್ ಪ್ಲಾನ್ ರೆಡಿ. 2253 ಎಕರೆ ಭೂಮಿ ಅಭಿವೃದ್ಧಿ ಮಾಡಬೇಕು ಅಂದರು, ಭೂ ಮಾಲೀಕರಿಗೆ ನ್ಯಾಯ ಸಿಗಬೇಕು ಅಂದರು, ಮಾದರಿ ಬಡಾವಣೆ ನಿರ್ಮಾಣ ಆಗಬೇಕು ಎನ್ನುವ ಕನಸು ಬಿತ್ತಲಾಯಿತು. ಆದರೆ ಬಂದಿದ್ದು ಮಾತ್ರ ಬ್ರಹ್ಮಾಂಡ ಭ್ರಷ್ಟಾಚಾರದ ಬೆಳೆ. ಮೂಡ ಸೈಡ್ ಹೊಡೆಯಿತು, ಆಂತರಿಕ ದಾಖಲೆ ಬಾಯ್ಬಿಟ್ಟು ಆಕಳಿಸಿ ಹಿಂದಕ್ಕೆ ಸರಿತು. ಅರ್ಕಾವತಿ ಈಗ ಮುಂದೆ ಬಂತು. ಅದೆಲ್ಲದರ ನಡುವೆ ಬೆಲೆ ಏರಿಕೆ ಗಮನ ಬೇರೆ ಕಡೆ ಸೆಳೆದರೆ ಕಳ್ಳ ಕತ್ತಲಲ್ಲಿ ಕರಗಿ ಹೋಗ್ತಾ ಇದ್ದಾನೆ. 2023-24 ಮೂಡ ಆಂತರಿಕ ದಾಖಲೆ ಲೀಕ್. ಹೌಸಿಂಗ್ ಪ್ರಾಜೆಕ್ಟ್ ಹೆಸರಲ್ಲಿ ರಾಜಕೀಯ ನಾಯಕರ ಸಂಬಂಧಿಕರಿಗೆ ಬಂಗಲೆ, BJP ಸದಸ್ಯರು, ಕಾಂಗ್ರೆಸ್ಸಿನ ಬೆಂಬಲಿಗರು, JDS, ಹೀಗೆ ಯಾರ ಹಿತಕ್ಕಾಗಿ ಯೋಜನೆ? ಕನ್ಫ್ಯೂಸ್ ಆಗುತ್ತೆ ಕಣ್ರಿ. ಸಿದ್ದರಾಮಯ್ಯ BJP ಕಾಲದ ಹುಳು ಅಂದರೆ, ಯಡಿಯೂರಪ್ಪ ಛೇ ಛೇ ನಾನವನಲ್ಲ, ನಾನಿಲ್ಲದಾಗ ನಡೀತು ಅಂದರೆ, HDK ಯಾರಿಗೂ ಮಾತನಾಡೋಕ್ಕೆ ನೈತಿಕ ಹಕ್ಕಿಲ್ಲ ಅಂದರು. ಹಾಗಾದರೆ ಇದ್ದ ಮೂವರಲ್ಲಿ ಕದ್ದೋರು ಯಾರು? ಕೋತಿ ಬೆಣ್ಣೆ ತಿಂದು ಹೋತನ ಬಾಯಿಗೆ ಒರೆಸಿತು ಅಂತಾರಲ್ಲ, ಹಾಗೆ ಭ್ರಷ್ಟಾಚಾರದ ಹೆಸರು ಅರ್ಕಾವತಿ ಮೂತಿಗ.
ಅಭಿವೃದ್ಧಿ ನಾಮದಲ್ಲಿ ನಡೆದ ಪಾಪ ಪ್ರಕ್ರಿಯೆಯ ಜನಸಾಮಾನ್ಯರ ಸೋಚ ಬದಲಾಗಿದ್ದಕ್ಕ. ಲಂಚ ಕೊಡೋದು ಎಷ್ಟು ತಪ್ಪು, ಲಂಚ ತಗೊಳ್ಳೋದು ಅಷ್ಟೇ ತಪ್ಪು. ಅಧಿಕಾರಕ್ಕಾಗಿ ಸ್ತ್ರೀ ಶಕ್ತಿ, ಉಚಿತ ಬಸ್ಸು, ಉಚಿತ ಕರೆಂಟು ಲಂಚ ಕೊಟ್ಟಾಗಿದೆ. ಲಂಚ ತೆಗೆದುಕೊಂಡ ನಾವು ಮಾತನಾಡೋದಾದರೂ ಹೇಗ್ರಿ? ಆದರೂ ಸಂವಿಧಾನ ರಕ್ಷಕರು ಮೀಸಲು ಅವರಿಗೆ ಯಾಕೆ ಕೊಟ್ಟಿಲ್ಲ, ಇವರಿಗೆ ಯಾಕೆ ಕೊಟ್ಟಿಲ್ಲ ಎನ್ನೋರು ಎಷ್ಟು ಕೊಟ್ಟಿದ್ದಾರೆ ಅಂತ ಕೇಳೋದಕ್ಕೆ ಸಾರ್ವಜನಿಕರ ಬಾಯಿ ಬಂದು. 2016ರಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿದ್ದಾಗ ಲೋಕಾಯುಕ್ತಕ್ಕೆ ದಾಖಲಾಗಿದ್ದ ಹಲವು ಹಗರಣದ ದೂರಲ್ಲಿ ವಿಶೇಷವಾಗಿ ಆರ್ಕಾವತಿ ಭೂ ಹಗರಣ ತೀವ್ರ ಚರ್ಚೆಯ ವಿಷಯ. ಅದೇ ಹೊತ್ತಿನಲ್ಲಿ ಲೋಕಾಯುಕ್ತ ಅಧಿಕಾರಕ್ಕೆ ಕತ್ತರಿ ಹಾಕಿ ಸಿದ್ದರಾಮಯ್ಯ ACB ಸ್ಥಾಪಿಸಿ ಲೋಕಾಯುಕ್ತ ಕಚೇರಿಗೆ ಬೀಗ ಜಡಿದ್ರೆ ನ್ಯಾಯಾಲಯ ಆದೇಶದ ಮೇಲೆ ಲೋಕಾಯುಕ್ತ ಮರುಸ್ಥಾಪನೆ ಆದರೂ ಅದೇ ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯನ ಎನ್ಕ್ವೈರಿ ಮಾಡಿ ಕ್ಲೀನ್ ಚೀಟ್ ಕೊಟ್ಟು ಸಿದ್ದರಾಮಯ್ಯನ ಬಚಾವ್ ಮಾಡಿತು. ಆರ್ಕಾವತಿ ಹಗರಣ ತನಿಖೆಗೆ ACBಗೆ ಸೀಮಿತ, ACB ಅಧಿಕೃತ CMಗೆ ರಿಪೋರ್ಟ್ ಮಾಡುತ್ತೆ. ಅಂದರೆ ಕುರಿ ಕಾಯೋಕೆ ತೋಳ ಸಾಕಿದಂತೆ. ಇದೇ ಸಂದರ್ಭದಲ್ಲಿ ಮೂಡ ಫೈಲ್ ಡಿನೋಟಿಫಿಕೇಷನ್ ಆದೇಶ, ಕೆಂಪಣ್ಣ ವರದಿ ಪ್ರಕ್ರಿಯೆ ಎಲ್ಲವೂ ಆಮೆ ನಡಿಗೆಗೆ ಬಂತು. ಆರ್ಕಾವತಿ ಭೂಮಿಗೆ ನ್ಯಾಯ ನೀಡಲು ಯಾರಾದರೂ ಹೊರಟಿದ್ರಾ ಅಥವಾ ಸತ್ಯನಾಶ ಮಾಡಲು ACB ಸೃಷ್ಟಿಯಾಯಿತಾ? ಜನರ ಭೂಮಿ ಕಿತ್ತುಕೊಂಡ ಸರ್ಕಾರ ತನಿಖೆ ತಪ್ಪಿಸಲು ಇನ್ನೊಂದು ಸಂಸ್ಥೆ ಹುಟ್ಟುಹಾಕಿತ. ಇದು ಆಡಳಿತ ಶೈಲಿಯ ದರ್ಪವ ಕಲಸು ಮೇಲೋಗರ ಕಂಡ್ರಿ. 2014ರಲ್ಲಿ ಅಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನ್ಯಾಯಮೂರ್ತಿ HS Kempanna ಅಧ್ಯಕ್ಷತೆಯಲ್ಲಿ ಆಯೋಗ ರಚಿಸಲಾಗಿತ್ತು. 2017ರಲ್ಲಿ ಆಯೋಗ ವರದಿ ಸರ್ಕಾರಕ್ಕೆ ಸಲ್ಲಿಸಿತು. ಕಾಂಗ್ರೆಸ್, BJP, JDS ಸರ್ಕಾರ ಇದ್ದರೂ ಕೆಂಪಣ್ಣ ವರದಿ ಏಕೆ ಬಹಿರಂಗ ಮಾಡಿಲ್ಲ? ಇದೊಂದು ಚಿದಂಬರ ರಹಸ್ಯ ಕಂಡ್ರಿ. 2024 ಸೆಪ್ಟೆಂಬರ್ನಲ್ಲಿ ರಾಜ್ಯಪಾಲ ತಾವರ್ ಚಂದ್ ಗೆಹ್ಲೋಟ್ ವರದಿ ಕೇಳಿದರು. ಅಕ್ಟೋಬರ್ 2024ರಲ್ಲಿ ಆಮ್ ಆದ್ಮಿ ಪಕ್ಷದ ರಾಜ್ಯ ಮಾಧ್ಯಮ ಸಂಚಾಲಕ ಜಗದೀಶ್ ವಿ ವರದಿ ಸದನದಲ್ಲಿ ಮಂಡಿಸಲು ಒತ್ತಾಯಿಸಿದರು. ಇಷ್ಟೆಲ್ಲ ಆದರೂ ಕೆಂಪಣ್ಣ ಆಯೋಗದ ವರದಿ ಸಂಪೂರ್ಣ ವಿವರ ಸಾರ್ವಜನಿಕ ಲಭ್ಯವಾಗಲೇ ಇಲ್ಲ. ಮಾಜಿ CM Basavaraj Bommai 2023ರಲ್ಲಿ ನ್ಯಾಯಮೂರ್ತಿ ಕೆಂಪಣ್ಣ ಆಯೋಗದ ವರದಿ ಕೆಲ ಭಾಗ ಓದಿ ಆರ್ಕಾವತಿ ಬಡಾವಣೆ ಯೋಜನೆ ಹಗರಣವಾಗಿ ಮಾರ್ಪಟ್ಟಿದೆ ಎಂದು ಆರೋಪಿಸಿದ್ದರು. ಸಿದ್ದರಾಮಯ್ಯ ಬೊಮ್ಮಾಯಿ ಆರೋಪ ತಿರಸ್ಕರಿಸಿ ಡಿನೋಟಿಫಿಕೇಷನ್ ಕುರಿತು ಅಸತ್ಯ ಮಾಹಿತಿ ನೀಡುತ್ತಿದ್ದಾರೆ ಎಂದು ಆರೋಪಿಸಿದ್ದರು. BJP ನಾಯಕ CT Ravi 2024ರಲ್ಲಿ ಸಿದ್ದರಾಮಯ್ಯ ಅವರಿಗೆ ಪತ್ರ ಬರೆದು ಕೆಂಪಣ್ಣ ಆಯೋಗದ ವರದಿ ಬಹಿರಂಗಪಡಿಸುವಂತೆ ಒತ್ತಾಯಿಸಿದರು. ಕೆಂಪಣ್ಣ ಆಯೋಗ ವರದಿ ಬಹಿರಂಗ ಆಗದಿರುವುದು ಜನರಲ್ಲಿ ಸಂಶಯ ಮತ್ತು ಕುತೂಹಲ ಹೆಚ್ಚಿಸಿದೆ.
ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ 2024ರಲ್ಲಿ ಸರ್ಕಾರಕ್ಕೆ ಪತ್ರ ಬರೆದು ಕೆಂಪಣ್ಣ ಆಯೋಗದ ವರದಿ ಕೇಳಿದ್ದಾರೆ. ಆದರೆ ಸರ್ಕಾರ ವರದಿ ಇನ್ನೂ ಬಹಿರಂಗಪಡಿಸಿಲ್ಲ. ಈ ಎಲ್ಲ ಬೆಳವಣಿಗೆ ಆರ್ಕಾವತಿ ಡಿನೋಟಿಫಿಕೇಷನ್ ಪ್ರಕರಣ ರಾಜ್ಯ ರಾಜಕೀಯದಲ್ಲಿ ಮಹತ್ವ ಪಡೆದಿದೆ. 2003-4ರಲ್ಲಿ BDA Bengaluru ಪೂರ್ವ ಮತ್ತು ಯಲಹಂಕ 16 ಗ್ರಾಮಗಳಲ್ಲಿ 2750 ಎಕರೆ ಭೂಮಿಯಲ್ಲಿ 8813 ಮನೆ ನಿರ್ಮಾಣ ಮಾಡಲು ಆರ್ಕಾವತಿ ಬಡಾವಣೆ ಯೋಜಿಸಿತು. ಆದರೆ ಅನೇಕ ಭೂಮಿ ನೋಟಿಫಿಕೇಶನ್ ಮಾಡಲಾಗಿದ್ದು ಅದರಿಂದ 3720 ಮನೆ ರದ್ದುಗೊಂಡಿತು. ಈ ನೋಟಿಫಿಕೇಶನ್ ಪ್ರಕ್ರಿಯೆಯಲ್ಲಿ ಭ್ರಷ್ಟಾಚಾರ ನಡೆದಿದೆ ಎಂದು ಆರೋಪ ಕೇಳಿಬಂತು. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಹಗರಣ ಮೈಸೂರಲ್ಲಿ ಭೂಮಿ ಹಗರಣವಾದರೆ ಆರ್ಕಾವತಿ ಹಗರಣ ಬೆಂಗಳೂರು ಹಗರಣ. ಎರಡರಲ್ಲೂ ಭೂಮಿ ನೋಟಿಫಿಕೇಶನ್ ಭ್ರಷ್ಟಾಚಾರ ಆರೋಪಗಳಿದ್ದು ಎರಡರಲ್ಲೂ ಸಿದ್ದರಾಮಯ್ಯನ ಹೆಸರು ಇರೋದು ಕಾಕತಾಳೀಯವ. ಆರ್ಕಾವತಿ ಬಡಾವಣೆಯಲ್ಲಿ 544 ಎಕರೆ 31 ಗುಂಟ ಭೂಮಿ ಡಿನೋಟಿಫೈ ಮಾಡಲಾಗಿದೆ. ಈ ನೋಟಿಫಿಕೇಷನ್ ಪ್ರಕ್ರಿಯೆಯ ಉದ್ದೇಶಗಳ ಬಗ್ಗೆ ಸ್ಪಷ್ಟ ಮಾಹಿತಿ ಲಭ್ಯವಿಲ್ಲ. ಆದರೆ ಭ್ರಷ್ಟಾಚಾರದ ಆರೋಪಗಳ ಪ್ರಕ್ರಿಯೆಯ ಸುತ್ತಲೂ ವೃತ್ತಿಸುತ್ತಿದೆ. 2004 ಫೆಬ್ರವರಿ 23ರಂದು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ 2750 ಎಕರೆ ಭೂಮಿ ಆರ್ಕಾವತಿ ಬಡಾವಣೆಗೆ ಅಂತಿಮ ಅಧಿಸೂಚನೆ ಹೊರಡಿಸುತ್ತೆ. ಆ ಸಮಯದಲ್ಲಿ ಮುಖ್ಯಮಂತ್ರಿ ಧರ್ಮಸಿಂಗ್ ಅಧಿಕಾರದಲ್ಲಿದ್ದರು. 2006ರಿಂದ 2007 HD Kumaraswamy ಮುಖ್ಯಮಂತ್ರಿ ಆಡಳಿತದಲ್ಲಿ 78 ಎಕರೆ 28 ಗುಂಟೆ ಭೂಮಿ ಡಿನೋಟಿಫೈ ಮಾಡಲಾಗಿದೆ ಎನ್ನಲಾಗುತ್ತೆ. 2013ರಿಂದ 2018ರಲ್ಲಿ ಸಿದ್ದರಾಮಯ್ಯ ಆಡಳಿತದಲ್ಲಿ 541 ಎಕರೆ ಭೂಮಿ ಡಿನೋಟಿಫೈ ಮಾಡಲಾಗಿದೆ ಎಂಬ ಆರೋಪ ಇದೆ. ಡಿನೋಟಿಫಿಕೇಷನ್ ಅವಧಿಯಲ್ಲಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಆಯುಕ್ತರಾಗಿ ಶ್ಯಾಮ್ ಭಟ್ ಕಾರ್ಯನಿರ್ವಹಿಸುತ್ತಿದ್ದರು. ಶ್ಯಾಮ್ ಭಟ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರಾಗಿದ್ದ ಸಂದರ್ಭದಲ್ಲಿ ಆರ್ಕಾವತಿ ಬಡಾವಣೆ ಭೂಮಿ ಡಿನೋಟಿಫಿಕೇಷನ್ ಹಲವು ಆರೋಪ ಎದುರಿಸಿದರು. 2016ರಲ್ಲಿ ಶ್ಯಾಮ್ ಭಟ್ ಆಯುಕ್ತರ ಸ್ಥಾನದಿಂದ ವರ್ಗಾವಣೆ ಮಾಡಲಾಯಿತು. ಅವರ ವಿರುದ್ಧ 18ಕ್ಕೂ ಹೆಚ್ಚು ಆರೋಪ ಕೇಳಿಬಂತು. 2018ರಲ್ಲಿ ಶ್ಯಾಮ್ ಭಟ್ ಸೈಟ್ ಹಂಚಿಕೆಗೆ ಸಂಬಂಧಿಸಿದಂತೆ 2 ಕೋಟಿ ಲಂಚ ಕೇಳಿದರು ಎಂದು ಆರೋಪಿಸಿ JDS ನಾಯಕ ಸಿದ್ದರಾಜು ಭ್ರಷ್ಟಾಚಾರ ನಿಗ್ರಹ ದಳಕ್ಕೆ ದೂರು ಸಲ್ಲಿಸಿದರು. ಆದಾಗ್ಯೂ 2017ರಲ್ಲಿ ನ್ಯಾಯಮೂರ್ತಿ HS Kempanna ಆಯೋಗದ ವರದಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಕ್ಲೀನ್ ಚಿಟ್ ನೀಡಿದರು. ಶ್ಯಾಮ್ ಭಟ್ ವಿರುದ್ಧದ ಆರೋಪ ಮುಂದುವರಿದಿದೆ. ಈ ಎಲ್ಲ ಬೆಳವಣಿಗೆ ಆರ್ಕಾವತಿ ಬಡಾವಣೆ ಡಿನೋಟಿಫಿಕೇಷನ್ ಪ್ರಕ್ರಿಯೆಯಲ್ಲಿ ಸಂಭವಿಸಿದ ಭ್ರಷ್ಟಾಚಾರ ಗಂಭೀರತೆ ತೋರಿಸುತ್ತೆ. ಈ ಎಲ್ಲ ಆರೋಪಗಳ ನಡುವೆಯೂ ಶ್ಯಾಮ್ ಭಟ್ 2016ರಲ್ಲಿ ಕರ್ನಾಟಕ ಲೋಕಸೇವಾ ಆಯೋಗದ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಯಿತು. ನೇಮಕಾತಿ ಭಾರೀ ವಿರೋಧಕ್ಕೆ ಕಾರಣವಾಯಿತು. 2023ರಲ್ಲಿ ಶ್ಯಾಮ್ ಭಟ್ ಅವರ ಕರ್ನಾಟಕ ಮಾನವ ಹಕ್ಕುಗಳ ಆಯೋಗದ ಸದಸ್ಯರನ್ನಾಗಿ ನೇಮಕ ಮಾಡಲಾಗಿದ್ದು ಮತ್ತೆ ವಿವಾದಕ್ಕೆ ಕಾರಣ.
2023 ಅಧಿವೇಶನದಲ್ಲಿ ಬೊಮ್ಮಾಯಿ ಸಿಎಂ ಆಗಿದ್ದಾಗ ಮೊದಲ ಬಾರಿಗೆ ಕೆಂಪಣ್ಣ ಆಯೋಗದ ವರದಿಯಲ್ಲಿನ ಕೆಲ ಅಂಶ ಬಹಿರಂಗಪಡಿಸಿ ರೀಡೋ ಹೆಸರಿನಲ್ಲಿ ಅಕ್ರಮವಾಗಿ ಡಿನೋಟಿಫಿಕೇಷನ್ ಮಾಡಿ ಸುಮಾರು 8,000 ಕೋಟಿ ವ್ಯವಹಾರ ಮಾಡಲಾಗಿದೆ ಎಂದು ಸದನದಲ್ಲಿ ವರದಿಯ ಉಲ್ಲೇಖಿಸಿ ಬಹಿರಂಗಪಡಿಸಿದರು. ಹೈಕೋರ್ಟ್ ಹಾಗೂ ಸುಪ್ರೀಂ ಕೋರ್ಟ್ ಮಾನದಂಡ ಉಲ್ಲಂಘಿಸಿ ಬಿಡಿಎ ನಿಯಮ ಮೀರಿ ಸುಮಾರು 868 ಎಕರೆ ಜಮೀನನ್ನು ಭೂಸ್ವಾಧೀನದಿಂದ ಕೈಬಿಡಲಾಗಿದೆ ಎಂದು ಬೊಮ್ಮಾಯಿ ಆರೋಪಿಸಿದರು. 868 ಎಕರೆ ಜಮೀನಿನ ಪೈಕಿ 16.17 ಎಕರೆ ಸಿ ಕ್ಯಾಟಗರಿ ಜಮೀನನ್ನು ಆರ್ಥಿಕ ಕಾರ್ಯಸಾಧ್ಯತೆ ಪರಿಗಣಿಸಿ ಕೈಬಿಡಲಾಗಿದೆ. ಉಳಿದಂತೆ 852.19 ಎಕರೆ ಎ, ಬಿ ಮತ್ತು ಡಿ ಕ್ಯಾಟಗರಿಯಾಗಿ ವಿವಿಧ ಜಮೀನನ್ನು ಸ್ವಾಧೀನದಿಂದ ಭೂ ಮಾಲೀಕ ಹಾಗೂ ಮೂರನೇ ವ್ಯಕ್ತಿಗೆ ಅನುಕೂಲ ಆಗುವಂತೆ ಸಿಎಂ ಸಿದ್ದರಾಮಯ್ಯ ಅವಧಿಯಲ್ಲಿ ಡಿನೋಟಿಫಿಕೇಷನ್ ಮಾಡಲಾಗಿದೆ ಎಂದು ಬೊಮ್ಮಾಯಿ ವರದಿಯಲ್ಲಿನ ಅಂಶ ಉಲ್ಲೇಖಿಸಿದರು. ಅಕ್ರಮ ಡಿನೋಟಿಫಿಕೇಷನ್ ಸುಮಾರು 8,500 ಕೋಟಿ ಅವ್ಯವಹಾರವಾಗಿದೆ. ಕೆಂಪಣ್ಣ ಆಯೋಗ ಬಿಡಿಎ ಹಾಗೂ ಸರ್ಕಾರ ಡಿನೋಟಿಫಿಕೇಷನ್ ಮಾಡಿದ ರೀತಿ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದೆ. ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಮಾನದಂಡ, ಬಿಡಿಎ ನಿಯಮ, ಭೂಸ್ವಾಧೀನ ಕಾಯ್ದೆ ಉಲ್ಲಂಘಿಸಿ ಅಕ್ರಮವಾಗಿ ಆರ್ಕಾವತಿ ಬಡಾವಣೆ ಜಮೀನನ್ನು ರೀಡೋ ಡಿಲೇಷನ್ ಹೆಸರಿನಲ್ಲಿ ನೋಟಿಫಿಕೇಷನ್ ಮಾಡಲಾಗಿದೆ ಎಂಬುದನ್ನು ಆಯೋಗದ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ ಎಂದು ತಿಳಿಸಿದ್ದರು. ಆದರೆ ವರದಿ ಏಕೆ ಬಹಿರಂಗ ಮಾಡಿಲ್ಲ ಎನ್ನುವುದಕ್ಕೆ ಅವರೇ ಉತ್ತರಿಸಬೇಕು. ಗೆಳೆಯರೇ, ಇದು ಆರ್ಕಾವತಿ ಬಡಾವಣೆ ಕರ್ಮಕಾಂಡ. ನಮ್ಮನ್ನಾಳುವ ಯಾವುದೇ ಪಕ್ಷ ಇರ್ಬೋದು, ಜನಹಿತ ಬಿಟ್ಟು ಸ್ವಹಿತಕ್ಕೆ ಹೆಚ್ಚು ಇಂಪಾರ್ಟೆಂಟ್ ಕೊಡ್ತಿರೋದು ನೋಡಿದರೆ ನಿಮಗೆ ಏನು ಅನಿಸುತ್ತೆ? ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರೆಯಬೇಡಿ. ಇನ್ನೊಂದು ಹೊಸ ವಿಷಯದೊಟ್ಟಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.